samskruthi Adithyalokesh YouTube ಚಾನೆಲ್ನ ನನ್ನೆಲ್ಲ ವೀಕ್ಷಕರಿಗೆ ನಿಮ್ಮ ಚಂದ್ರಶೇಖರ್ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೂರಾರು ಸಂಖ್ಯೆಯಲ್ಲಿ ನನ್ನ ಮಾತುಕತೆಗಳನ್ನ ಯೂಟ್ಯೂಬ್ನಲ್ಲಿ ನೀವು ಕೇಳ್ತಿರೋದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಮೊದಲಿಗೆ ಕಳೆದ ಸಂಚಿಕೆಯಲ್ಲಿ ಒಬ್ಬರನ್ನ ತಮಗೆ ಪರಿಚಯಿಸಿದ್ದೆ. ಸೋರಿಯಾಸಿಸ್ ರೋಗದಿಂದ ಏನೆಲ್ಲ ತಲ್ಲಣಗಳು ಅವ್ರಿಗೆ ಉಂಟಾಯ್ತು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಕೊನೆಯಲ್ಲಿ ಇನ್ನೊಬ್ಬರನ್ನ ನೆಕ್ಸ್ಟ್ ಸಂಚಿಕೆನಲ್ಲಿ ಇನ್ನೊಬ್ಬರನ್ನ ಪರಿಚಯ ಮಾಡ್ತೀನಿ ಅಂತ ಹೇಳಿ ನಿಮ್ಗೆ ಮಾತಾಡಿದ್ದೆ. ಆ ಇನ್ನೊಬ್ಬರು ಅಲ್ಲೇ ಸಿಕ್ಕಿದ್ದಾರೆ ನನಗೆ, ಅದೇ ಹಿರಿಯರ ಮನೆಯಲ್ಲೇ ನನಗೆ ಸಿಕ್ಕಿದ್ದವರು. ರಂಗರಾಜನ್ ಜೊತೆಲೇ ಇದ್ರು. ರಂಗರಾಜ್ ಹೇಳಿದ್ರು, ಸರ್ ನಂದಿರ್ಲಿ, ಇವ್ರ ಕತೆ ಕೇಳಿ, ಇವ್ರ ಹೆಸರು ನಟರಾಜ್ ಅಂತ, ನಮ್ಮಿಬ್ಬರ ಹೆಸರು ರಾಜ್ ರಾಜ್ ಅಂತ ಇದೆ, ಬಟ್ ನಮ್ಗೆ ಯಾವ್ದೋ ರಾಜಯೋಗ ಬರ್ಲಿಲ್ಲ, ಈ ತರ ನಾವಿಲ್ಲಿ ಬಂದು ಒದ್ದಾಡ್ಬೇಕಾದಂತ ತೊಳೆದಾಡ್ಬೇಕಾದಂತ ಪರಿಸ್ಥಿತಿಗೆ ನಮ್ಮನ್ನ ಜೀವನ ಈಡು ಮಾಡ್ಬಿಟ್ಟಿದೆ. ನನಗಿಂತಲೂ ದೊಡ್ಡ ಕಥೆ ಇವ್ರ ಹಿಂದಿದೆ ಅಂತ ಹೇಳಿ ನನಗೆ ನಟರಾಜ್ ಅವ್ರನ್ನ ಪರಿಚಯ ಮಾಡಿಕೊಟ್ರು. ನಟರಾಜ್ ವಯಸ್ಸು ಬಹುಶಃ 70ರ ಆಸುಪಾಸಿನ ವಯಸ್ಸು. ಅವರು ಯಾವುದೋ ಒಂದು ಫ್ಯಾಕ್ಟರಿಯಲ್ಲಿ ವೆಲ್ಡಿಂಗ್ ಶಾಪ್ನಲ್ಲಿ ಕೆಲಸ ಮಾಡ್ತಿದ್ದಂತ ಒಬ್ಬ ಮನುಷ್ಯ. ಬಹುಶಃ ಆ ಕಾಲಕ್ಕೆ ITI ಮಾಡಿಕೊಂಡು ಯಾವುದೋ ಒಂದು ಕಂಪನಿಯಲ್ಲಿ ಸೇರ್ಕೊಂಡು ಅಲ್ಲೇ ರಿಟೈರ್ಡ್ ಆಗಿದ್ದಾರೆ. ಅವ್ರಿಗೊಬ್ಬ ಮಗ, ಮಗ ಹೆಚ್ಚು ಓದ್ಲಿಲ್ಲ. ಹೆಂಡತಿ, ಮಗ, ಇವರು ಮೂರು ಸಂಸಾರ, ಮೂರು ಜನದ ಸಂಸಾರ. ಇವರು ಅಷ್ಟೇ ಎಷ್ಟೋ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿ ದುಡ್ಡು ಉಳಿಸಿದ್ರು. ಮಗ ಏನು ಇಲ್ಲದೆ ತಿರುಗಾಡ್ಕೊಂಡಿದ್ದ. ಅವ್ನಿಗೆ ಹೇಳಿದ್ರು, ನೋಡು ನಮ್ಮ ಮನೆ ಮುಂದೆನೆ ಜಾಗದಲ್ಲಿ ಒಂದು ವೆಲ್ಡಿಂಗ್ ಶಾಪ್ ಇಟ್ಕೋ, ಏನಾದ್ರೂ ಕೆಲಸ ನಾನು ಸಹಾಯ ಮಾಡ್ತೀನಿ, ಬಿಡಿ ವೇಳೆಲ್ಲ ನಾನು ಸಹಾಯ ಮಾಡ್ತೀನಿ, ನಿನ್ಗೆ ಅಸಿಸ್ಟ್ ಮಾಡ್ತೀನಿ, ನಿನ್ ವೆಲ್ಡಿಂಗ್ ಶಾಪ್ ಇಟ್ಕೋ, ನಿನ್ ಜೀವನಕ್ಕೆ ಏನಾದ್ರು ರೂಪಿಸ್ಕೋಬೇಕಲ್ಲ, ನೀನ್ ಜೀವನ ರೂಪಿಸ್ಕೋಬೇಕಲ್ಲ ನೀನು, ಹೀಗಾಗಿ ಈ ಒಂದು ವೃತ್ತಿಯನ್ನು ಮಾಡು ಅಂತ ಹೇಳಿ ಹೇಳಿದ್ರು. ಮಗನ್ಗೂ ಹೌದು ಕರೆಕ್ಟ್ ಅಲ್ವಾ ನಮ್ಮಪ್ಪ ಹೇಳೋದು, ಹೆಂಗಿದ್ರು ನಮ್ಮಪ್ಪ ವೆಲ್ಡಿಂಗ್ ಶಾಪ್ ನಲ್ಲೇ ಕೆಲಸ ಮಾಡ್ತಿರೋದು, ಆ ಡಿವಿಷನ್ಲೇ ಇದ್ದಾರೆ, ಅವ್ರಿಗೆ ಅಪಾರವಾದ ಅನುಭವ ಇದೆ, ಆ ಅನುಭವನ ಹಂಚಿಕೊಂಡು ನಾನು ಈ ಕೆಲಸ ಮಾಡೋದು ಜೀವನದಲ್ಲಿ ಮುಂದೆ ಬರ್ಬೋದು ಅಂತ ಹೇಳಿ ಮಗನೂ ಒಪ್ಕೊಂಡ. ಇವ್ರು ಅಷ್ಟೋ ಇಷ್ಟೋ ಉಳಿಸಿದ ದುಡ್ಡಿನಲ್ಲಿ ಒಂದಷ್ಟು ಬೇಸಿಕ್ ಥಿಂಗ್ಸ್ ಏನ್ ಬೇಕು, ಪರಿಕರಗಳು ಏನ್ ಬೇಕು, ಮಿಷನರೀಸ್ ಏನ್ ಬೇಕು ಅದನ್ನ ಹಾಕೊಟ್ಟು ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಒಂದಷ್ಟು ದಿನ ಚೆನ್ನಾಗಿ ನಡೀತಿತ್ತು. ಬಟ್ ಈ ನಟರಾಜ್ ಹೆಂಡತಿಗೆ ಒಂದ್ ದೊಡ್ಡ ಕಾಯಿಲೆ ಇತ್ತು. ಅದೇನ್ ಕಾಯಿಲೆ ಅಂದ್ರೆ, ಪ್ರತಿಯೊಂದಕ್ಕೂ ಜ್ಯೋತಿಷ್ಯಗಳ ಹತ್ರ ಹೋಗೋದು, ಭವಿಷ್ಯ ಕೇಳೋದು. ಪ್ರತಿಯೊಂದು ಹಂತದಲ್ಲೂ ಜ್ಯೋತಿಷಿ ಅವ್ರಲ್ಲಿ ಕೇಳ್ದೇನೆ ಅವ್ರೇನೂ ಮಾಡ್ತಿರ್ಲಿಲ್ಲ. ನಟರಾಜ್ಗೆ ಅದ್ರಲ್ಲೆಲ್ಲ ನಂಬಿಕೆ ಇರ್ಲಿಲ್ಲ. ನಟರಾಜ್ ಮಗನಿಗೂ ನಂಬಿಕೆ ಇತ್ತು, ಅವ್ರ ಹೆಂಡತಿಗೂ ನಂಬಿಕೆ ಇತ್ತು. ಜ್ಯೋತಿಷ್ಯನ್ ಕೇಳೇ ಎಲ್ಲ ಮಾಡ್ತಿದ್ರು. ವೆಲ್ಡಿಂಗ್ ಶಾಪ್ ಇಡುವಾಗಲೂ ಕೇಳಿದ್ರು, ಏ ಇಟ್ರೆ ನಿಮ್ ಮಗ ತುಂಬಾ ಮುಂದೆ ಬರ್ತಾನೆ, ಹಾಗೆ ಹೀಗೆ, ಇದು ಅವ್ನ ಕೈ ಹಿಡಿಯುತ್ತೆ ಅಂತೆಲ್ಲ ಹೇಳಿದ್ರು. ಹೆಂಗ್ ಮಾಡ್ಬೇಕು, ಯಾವ ಟೈಮ್ ಶುರು ಮಾಡ್ಬೇಕು, ರಾಹುಕಾಲ ಯಾವಾಗ, ಎಷ್ಟೊತ್ತು ಶುರು ಮಾಡ್ಬೇಕು, ಯಾವ ದಿನ ಶುರು ಮಾಡ್ಬೇಕು, ಪೂಜೆ ಹೇಗ್ ಮಾಡ್ಬೇಕು, ಅದೆಲ್ಲ ಅನೂಚಾನವಾಗಿ ನಡೀತು. ಇದೊಂದು ದೊಡ್ಡ ಕಾಯಿಲೆ ನಟರಾಜ್ ಅವ್ರ ಹೆಂಡತಿಗೆ. ಕೆಲವು ತಿಂಗಳಷ್ಟೇ ನಡೆದಿತ್ತು ಇವರ ವೆಲ್ಡಿಂಗ್ ಶಾಪ್ ಬಿಸ್ನೆಸ್. ಆ ವೆಲ್ಡಿಂಗ್ ಶಾಪ್ಗೆ ಅವನ ಸ್ನೇಹಿತರು ಬರಕ್ ಶುರು ಮಾಡಿದ್ರು, ಮಗನ ಸ್ನೇಹಿತರು ಬರಕ್ ಶುರು ಮಾಡಿದ್ರು. ಅದೊಂಥರ ಹರಟೆ ಕಟ್ಟೆ ತರ ಆಯ್ತು. ಕೆಲಸದವ್ರಿಗೆ ಬಿಟ್ಬಿಟ್ಟು ಕೆಲಸವನ್ನ ಇವನು ಸ್ನೇಹಿತರ ಜೊತೆ ಹರಟೆ ಹೊಡ್ಕೊಂಡು, ಟೀ ತರಿಸ್ಕೊಂಡು, ಟೀ ಕುಡ್ಕೊಂಡು, ಇಲ್ಲದ ಮಾತುಕತೆಗಳನ್ನ ಆಡ್ಕೊಂಡು ಸಮಯ ಕಳೆಯಕ್ ಶುರು ಮಾಡ. ಅದರಲ್ಲಿ ಒಬ್ಬ ಸ್ನೇಹಿತ ಹೇಳ್ದ, ಏ ನೋಡಿ, ಇದಕ್ಕಿಂತ ನೀನ್ ಇಲ್ಲಿ ಇದೆಲ್ಲ ಮಾಡೋದಕ್ಕಿಂತ ಒಂದು ಇಂಡಸ್ಟ್ರಿಯಲ್ ಶೆಡ್ ಬಾಡಿಗೆ ತಗೋ, ಸ್ವಲ್ಪ ದೊಡ್ಡ ಸ್ಕೇಲ್ ಅಲ್ಲಿ ಮಾಡು, ಚೆನ್ನಾಗತ್ತೆ. ಒಂದು ತಲೆಗೆ ಒಂದು ಐಡಿಯಾ ಕೊಟ್ಟ. ನಿನ್ಗೂ ನಿಜ ಅನ್ನಿಸ್ತು. ಈ ಸಣ್ಣ ಇದ್ರಲ್ಲಿ ಇಟ್ಕೊಂಡು ಈ ಮಳೆ ಬಂದ್ರೆ ಕೆಲಸ ಮಾಡಕ್ಕಾಗಲ್ಲ, ಈ ಎಲ್ಲ ಕೈ ಕಾಲ್ಗೆ ಸಿಗುತ್ತೆ, ಓಡಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ, ತುಂಬಾ ಮೆಟೀರಿಯಲ್ಸ್ ಸ್ಟೋರ್ ಮಾಡಕ್ಕಾಗಲ್ಲ, ಇದಕ್ ಬದಲು ಯಾವ್ದಾದ್ರು ಒಂದು ಇಂಡಸ್ಟ್ರಿಯಲ್ ಶೆಡ್ ಅನ್ನ ಬಾಡಿಗೆ ತಗೊಂಡು ಅಲ್ಲಿ ಮಾಡೋದು ಬೆಟರ್ ಅಂತ ಮಗನಿಗೂ ಅನ್ನಿಸ್ತು. ಯಥಾ ಪ್ರಕಾರ ಅಮ್ಮ ಮಗ ಇಬ್ರು ಹೋಗಿ ಒಬ್ಬ ಜ್ಯೋತಿಷ್ಯನ ಹುಡುಕಿ, ಪರ್ಮನೆಂಟ್ ಜ್ಯೋತಿಷ್ಯ ಒಬ್ಬಿದ್ದ ಅವ್ರಿಗೆ, ಆ ಜ್ಯೋತಿಷ್ಯನ ಹುಡುಕಿ ಕೇಳಿದ್ರು, ನೋಡಿ ನಮ್ಮ ಹುಡುಗ ಈ ತರ ಮಾಡ್ಬೇಕು ಅಂತಿದಾನೆ, ಏನ್ ಹೇಳ್ತೀರಿ, ಇವನ್ ಭವಿಷ್ಯ ಚೆನ್ನಾಗತ್ತಾ, ಈ ತರ ಮಾಡಿದ್ರೆ ಒಳ್ಳೇದಾಗತ್ತಾ, ಹೇಗಾಗತ್ತೆ? ಅವ್ರು ಹೇಳಿದ್ರು ಎಲ್ಲ ಗುಣಸಿ ಬಾಗ್ಸಿ ಕೂಡಿ ಕಳೆದು ಎಲ್ಲ ಮಾಡಿ, ಅಮ್ಮ ಇದು ತುಂಬಾ ಒಳ್ಳೆ ರಾಜಯೋಗ ಅವನಿಗೆ, ಇಲ್ಲಿ ಯಾವುದೋ ಒಂದು ಕೆಲವು ಕೆಟ್ಟ ಕೂಟಗಳಿಂದ ಇವನಿಗೆ ಇಲ್ಲಿ ಮುಂದೆ ಬರಕ್ ಆಗ್ತಿಲ್ಲ, ನೀವು ಮುಂದೆ ನೀವು ಇವನು ಏನು ಹೇಳ್ತಾನೆ ಆ ತರ ಮಾಡಿದ್ರೆ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ, ತುಂಬಾ ಚೆನ್ನಾಗಿ ಬೆಳೀತಾನೆ, ದೊಡ್ಡ ಶ್ರೀಮಂತನಾಗ್ತಾನೆ, ಹಾಗೆ ಹೀಗೆ ಅನ್ನೋದನ್ನೊಂದು ಹೇಳಿದ್ರು ಹೆಂಡತಿಗೆ. ಹೆಂಡತಿ ಮಗನ ಮನಸ್ಸಿಗೆ ನಾಟ್ತು. ಅಪ್ಪನಿಗೆ ವಿಷಯ ಮುಟ್ಸಿದ್ರು, ಅಪ್ಪ ನೋಡಿ ಈ ತರ ಹೇಳಿದ್ದಾರೆ ಜ್ಯೋತಿಷಿ, ನಾನು ಒಂದು ವೆಲ್ಡಿಂಗ್ ಶೆಡ್ ಅನ್ನ, ಅದರ ಒಂದು ಇಂಡಸ್ಟ್ರಿಯಲ್ ಶೆಡ್ ಅನ್ನ ಬಾಡಿಗೆ ತಗೊಂಡು ಅಲ್ಲಿ ಮಾಡಿದ್ರೆ ನಾನು ತುಂಬಾ ಚೆನ್ನಾಗಿ ಬೆಳಿತೀನಿ ಅಂತ ಹೇಳಿದ್ದಾರೆ, ಹಾಗೆ ಮಾಡೋಣ. ಅಪ್ಪನಿಗೆ ಇಷ್ಟವಿರ್ಲಿಲ್ಲ. ಹೇಳಿದ್ರು, ಏ ಬೇಡ ಕಣೋ, ಇಲ್ಲಿ ಚೆನ್ನಾಗಿ ಇನ್ನೊಂದ್ 2 ವರ್ಷ ಮಾಡು, ಸ್ವಲ್ಪ ಹಣ ಗಿಣ ಸಂಪಾದನೆ ಆದ್ಮೇಲೆ ಮಾಡುವಂತೆ. ಏ 2 ವರ್ಷಕ್ಕೆ ಏನಾಗುತ್ತೋ ಏನ್ ಕತೆನೋ, ಅಷ್ಟು ವರ್ಷ ಕಾಯಕ್ಕಾಗಲ್ಲ, ಈಗಲೇ ಏನಾದ್ರು ಮಾಡ್ಬೇಕು. ಆಯ್ತು ಮಾಡು, ಬಟ್ ದುಡ್ಡೆಲ್ಲಿ ತರ್ತೀಯ?
ಮಗ ಹೇಳಿದ, ದುಡ್ಡು ನಾನೇ ತರಲಿ, ದುಡ್ಡು ನೀವೇ ಕೊಡ್ಬೇಕು, ನನ್ನ ಹತ್ರ ದುಡ್ಡಿಲ್ಲ, ಏನೋ ನಾನು ದಿನ ವೆಲ್ಡಿಂಗ್ ಅದು ಇದು ಮಾಡ್ತಾ ನಾನು ಸಣ್ಣ ಪುಟ್ಟ ಖರ್ಚುಗಳಿಗಾಗ್ತಿತ್ತು, ಹೆಂಗೋ ನನ್ನ ಶೋಕಿಗೆ ಅದು ಮುಗ್ದೋಯ್ತು ಅಷ್ಟೇ. ನೆನೆ ನನ್ನ ಹತ್ರ ಹಣ ಇಲ್ಲ, ನೀವೇ ತಗೊಡ್ಬೇಕು. ಇವ್ರು ಹೇಳಿದ್ರು, ಇಲ್ಲಪ್ಪ ನನ್ನ ಹತ್ರ ಹಣ ಅಷ್ಟಿಲ್ಲ ಕಣೋ, ಬ್ಯಾಂಕ್ ಲೋನ್ ಮಾಡ್ಬೇಕಾಗತ್ತೆ, ಅದಕ್ಕೆ ಸೀಲ ಮತ್ತೆ ಅದಕ್ಕೆ ಬಡ್ಡಿ ಸಾಲಕ್ಕೆ ಇದು ಕಟ್ಟಬೇಕು, ಅವೆಲ್ಲ ಮಾಡ್ಬೇಕಾಗತ್ತೆ, ಕಷ್ಟ ಆಗತ್ತಪ್ಪ. ಹೆಂಡತಿ ಬಿಡ್ಲಿಲ್ಲ. ನಿಮ್ಮ ಅಕ್ಕ ತಂಗಿದ್ರಾದ್ರೆ, ಅಣ್ಣ ತಮ್ಮಂದಿರಿಗಾದ್ರೆ, ಅವ್ರಿಗಾದ್ರೆ ಇವ್ರಿಗಾದ್ರೆ ಎಲ್ಲೋ ಮಾಡಿ ಏನೋ ಮಾಡ್ಕೊಡ್ತೀರಿ, ನಿಮ್ ಸ್ವಂತ ಮಗನ ಕೊಡೋಕೆ ಯಾಕೆ ಇಷ್ಟು ನೀವು ಒದ್ದಾಡ್ತೀರಿ? ನೀವು ಏನ್ ಮಗ ಬೆಳೆಯೋದು ನಿಮ್ಗೆ ಇಷ್ಟ ಅಲ್ವಾ? ಅವ್ರನ್ನೆಲ್ಲ ಬೆಳೆಸ್ತೀರಿ, ನೀವು ಸ್ವಂತ ಮಗನ್ ಬೆಳೆಸೋಕೆ ಯಾಕೆ ನಿಮ್ಗೆ ಆಡ್ತೀರಿ ಅಂತ ಹೇಳಿ ಮಗನಿಗೆ ಸಪೋರ್ಟ್ ಮಾಡ್ಕೊಂಡು ಹೆಂಡತಿನೂ ಮಾತಾಡಿದಾಗ ನಾನೊಂಥರ ಮೂಕನಾಗ್ಬಿಟ್ಟೆ. ವಿಧಿ ಇಲ್ದೇನೆ ನನ್ನ ಮನೆ ಮೇಲೆ ಇದ್ದ ಒಂದು 20-30 ಮನೆ ಇತ್ತು, ಸಣ್ಣ ಮನೆ, ಅದನ್ನು ಕಷ್ಟಪಟ್ಟು ನಾನು ನನ್ನ ಹಣದಲ್ಲಿ ಉಳಿಸಿ ಏನನ್ನೂ ನನ್ನ ಬಯಕೆಗಳನ್ನ ಈಡೇರಿಸ್ಕೊಳ್ದೇನೆ ಮನೆಗೆಲ್ಲ ದುಡಿದ್ನೆಲ್ಲ ಮನೆಗೆ ಹಾಕಿ ಏನೋ ಒಂದು 20-30 ಸೈಟ್ ಒಂದು ಮನೆ ಮಾಡಿದ್ದೆ. ಆ ಮನೆ ಮೇಲೆ ಒಂದಷ್ಟು ಲಕ್ಷ ಸಾಲ ತೆಗೆದು ಇವನಿಗೆ ಬಿಸ್ನೆಸ್ ಹಾಕಿದೆ. ಬಿಸ್ನೆಸ್ ಹಾಕಿ ಕೆಲವು ತಿಂಗಳುಗಳಲ್ಲಿ ಇವನ ವರ್ಚಸ್ಸು, ಅವನ ರೀತಿ ನೀತಿ, ಅವನ ಉಡುಪು ವಯ್ಯಾರ ಎಲ್ಲ ಬದಲಾವಣೆ ಆಗೋದು. ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳೋಕೆ ಶುರು ಮಾಡ್ದ, ಸುತ್ತೋಕ್ ಶುರು ಮಾಡ್ದ. ಆಮೇಲೆ ನೆಕ್ಸ್ಟ್ ಮಂತ್ ನೋಡಿದ್ರೆ ಒಂದು ಬೈಕ್ ತಗೊಂಡ. ನಾನು ಅನ್ಕೊಂಡೆ ಪರವಾಗಿಲ್ಲ, ಚೆನ್ನಾಗಿ ವ್ಯಾಪಾರ ಆಗ್ತಿರ್ಬೇಕು, ಈಗ ಸ್ವಲ್ಪ ಒಳ್ಳೊಳ್ಳೆ ಬಟ್ಟೆ ಹಾಕೋತಿದ್ದಾನೆ, ಒಳ್ಳೊಳ್ಳೆ ಬೈಕ್ ತಗೊಂಡಿದ್ದಾನೆ, ಮಾಡಿದ್ದಾನೆ, ಚೆನ್ನಾಗಾಗಿದೆ. ಆಮೇಲೆ ಒಂದ್ 4-5 ತಿಂಗಳು ಬಿಟ್ಕೊಂಡು ಗೊತ್ತಾಯ್ತು ಇವ್ನು ಸಾಲ ಕಟ್ಟಿಲ್ಲ ಬ್ಯಾಂಕಿಗೆ ಅಂತ. ಆ ಸಾಲ ಕಟ್ಟದೇ ಇರೋ ಹಣನ ಇವ್ನು ಬೈಕು ತಗೊಂಡು ಶೋಕಿ ಮಾಡ್ಕೊಂಡು ತಿರುಗಾಡ್ತಿದ್ದ ಅಂತ. ಕೊನೆಗೆ ಬ್ಯಾಂಕಿಂದ ನೋಟಿಸ್ ಬರಕ್ ಶುರು ಮಾಡಿದ್ರು, ಇಷ್ಟು ಬ್ಯಾಲೆನ್ಸ್ ಇದೆ, ನೀವು ಕಟ್ತೆ ಹೋದ್ರೆ ಮುಂದಿನ ಕ್ರಮ ಜರುಗಿಸ್ತೀವಿ ನಾವು, ಲೀಗಲ್ ಆಕ್ಷನ್ ತಗೋತೀನಿ ನಿಮ್ಮ ಮೇಲೆ ಅಂತ. ಮಗನಿಗೆ ಹೇಳಿದ್ರು. ಅವನು ಈ ಕಟ್ತೆ, ನಾಳೆ ಕಟ್ತೆ, ಆ ಕಟ್ತೆ, ಈ ಕಟ್ತೆ ಅನ್ನು ಮತ್ತೊಂದೆರಡು ದಿನ ತಳ್ದ. ಕೊನೆಗೆ ಅಂತಿಮ ನೋಟಿಸ್ ಬ್ಯಾಂಕಿಂದ ಬಂತು, ಇಲ್ಲ ನೀವು ಇಷ್ಟು ದಿನದೊಳಗಡೆ ನೀವು ಸೆಟ್ಲ್ ಮಾಡದೇ ಇದ್ರೆ ನಿಮ್ಮ ಮನೇನ ಹರಾಜಿಗೆ ಹಾಕ್ತೀವಿ ನಾವು, ಸೆಟ್ಲ್ ಮಾಡಿ ಬೇಗನೆ, ಅಲ್ಲಿವರೆಗೂ ನೀವು ಅದನ್ನ ಎಳ್ಕೊಂಡು ಹೋಗ್ಬೇಡಿ, ಮನೆ ಹರಾಜು ಹಾಕೋವರೆಗೂ ಹೋಗ್ಬೇಡಿ. ನಟರಾಜ್ ಅನ್ನಿಸ್ತು, ಹೌದು, ಇಲ್ಲಿಗೆ ಬಂದು ಡಂಗೂರ ಸಾರ್ಸಿ ಹರಾಜು ಹಾಕಿ ಎಲ್ಲ ಮಾಡಿ ಅಕ್ಕಪಕ್ಕದ ಮನೆಯವರಿಗೆಲ್ಲ ಅದು ನಾವೊಂದ್ ರೀತಿ ಕೆಟ್ಟದಾಗಿ ಬಿಂಬಿಸ್ಕೊಂಡಂಗಾಗತ್ತೆ, ಅದಕ್ಕೆ ಬದಲು ಮನೆ ಮಾರ್ಬಿಡೋಣ, ಮನೆ ಮಾರ್ಬಿಟ್ಟು ಇವ್ನಿಗೇನ್ ಸಾಲ ಐತೆ ತೀರ್ಸ್ಕೊಂಡ್ಬಿಡೋಣ ಅಂತ ಹೇಳಿ ಆ ಮನೇಲಿ ಇದ್ದು ಒಂದು ಮನೇನು ಮಾರ್ಬಿಟ್ರು. ಸೊ ನೆಲೆ ಇಲ್ಲದವ್ರು ಆಗ್ಬಿಟ್ರು. ಅಷ್ಟೊತ್ತಿಗೆ ಮಗನಿಗೂ ಮದುವೆ ಆಗಿತ್ತು. ನನ್ನ ಹೆಂಡತಿ ಮಗ ಹೋಗಿ ಬೀಗರ ಮನೆ ಅಂದ್ರೆ ಸೊಸೆ ಮನೇಲಿ ಹೋಗಿ ಸೇರ್ಕೊಂಡ್ಬಿಟ್ರು. ಅವ್ರಿಗೇನು ಆ ಥರದ ನಿರ್ಬಂಧನೆ, ಸ್ವಾಭಿಮಾನ ಇಲ್ಲದ ಜನಗಳಾಗ್ಬಿಟ್ರು ಅವರು. ಹೆಂಡತಿನೂ ಹೋಗಲ್ಲ ಸೇರ್ಕೊಂಡ್ಬಿಟ್ರು ಬೀಗರ ಮನೆಯಲ್ಲಿ. ಬಟ್ ನನಗೆ ಇರೋಕ್ಕಾಗ್ಲಿಲ್ಲ, ನನಗೆ ಇರಲ್ಲ ಹೇಳ್ದೆ, ನಾನು ಬೀಗರ ಮನೆ ಬರಲ್ಲ ಹೇಳ್ದೆ.
ಎಲ್ಲವನ್ನೂ ಕಳ್ಕೊಂಡು, ಇದ್ದ ಮನೆನೂ ಕಳ್ಕೊಂಡು, ಮನೆ ಜನಗಳನ್ನೂ ಕಳ್ಕೊಂಡು, ಅಥವಾ ಅವ್ರು ನನ್ನನ್ನು ಕಳ್ಕೊಂಡ್ರು, ನಾನು ಅವ್ರನ್ನ ಕಳ್ಕೊಂಡು ಅನ್ನೋದು ನಿಗೂಢವಾಗಿ ಉಳ್ಕೊಂಡು ಕೊನೆಗೆ ಕಳ್ಕೊಂಡು ವಿಧಿ ಇಲ್ಲದೇನೆ ನಾನು ಇಲ್ಲಿಗೆ ಬಂದು ಉಚಿತ ವೃದ್ಧಾಶ್ರಮ, ಉಚಿತ ಒಂದು ವಿಂಗ್ ಇದೆ ಇಲ್ಲಿ, ದುಡ್ಡು ಕೊಟ್ಟವ್ರಿಗೆ ಒಂದು ವಿಂಗ್ ಇದೆ, ಇನ್ನೂ ದುಡ್ಡು ಜಾಸ್ತಿ ಇರೋರಿಗೆ ಅಲ್ಲಿ ಇನ್ನೊಂದು ದೊಡ್ಡ ಐಷಾರಾಮಿ ಜೀವನ ಬದುಕುವಂತಹದ್ದು ಒಂದು ಕಾಟೇಜಸ್ ಇದೆ. ಇಲ್ಲ ಸುಮಾರು ದುಡ್ಡು ಕೊಡ್ತೀನಿ ಅಂತಂದ್ರೆ ಶೇರಿಂಗ್ ಅಲ್ಲಿ ಮಾಡ್ಬೋದು. ನನ್ಗೆ ಯಾವ ದುಡ್ಡು ಕೊಡೋಕ್ಕೂ ನನಗೆ ಆಗ್ತಿಲ್ಲ, ಯಾಕಂದ್ರೆ ನಾನು ಪ್ರೈವೇಟ್ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ರಿಂದ ನನಗೆ ಪೆನ್ಷನ್ ಕೂಡ ಬರ್ತಿರ್ಲಿಲ್ಲ. ಸೊ ಹಿಂಗಾಗಿ ನಾನು ಇಲ್ಲಿ ಉಚಿತ ವಿಂಗ್ ನಲ್ಲಿ ನಾನು ಜೀವನ ಮಾಡಕ್ ಶುರು ಮಾಡಿದೆ. ಹೆಂಗೋ ಇಲ್ಲಿನ ರಂಗರಾಜನ್ ಅಂತವರು ಅವರು ಇವರು ಸಿಗ್ತಾರೆ, ಹಿಂಗೋ ಸಮಯ ಹೋಗ್ತಾ ಇದೆ. ಆಗ ನಾನು ಹೇಳಿದೆ, ಸ್ವಾಮಿ ಇದು ನಿಮ್ದೊಬ್ರದಲ್ಲ, ಜ್ಯೋತಿಷಿಗಳನ್ನ ನಂಬಿ ಅನೇಕರು ಪಾತಾಳಕ್ಕೆ ಇಳಿದು ಬಿಟ್ಟಿದ್ದಾರೆ ಅಂತ ಹೇಳಿ ಒಂದು ಘಟನೆನ ಅವ್ರಿಗೆ, ಅವ್ರ ಸಮಾಧಾನಕ್ಕಾಗಿ ನಾವು ಒಂದು ಘಟನೆನ ಅವ್ರಿಗೆ ಹೇಳಿದೆ. ರಾಜಗೋಪಾಲ್ ಅಂತ ಹೆಸರು ಕೇಳಿದ್ದೀರಾ ನೀವು, ಒಬ್ಬ ಹೋಟೆಲ್ ಮಾಲೀಕ ಅಂದೆ. ಇಲ್ಲ ಸರ್ ಕೇಳಿಲ್ಲ. ದೋಸಾ ಕಿಂಗ್ ರಾಜಗೋಪಾಲ್ ಕೇಳಿದ್ದೀರಾ? ಇಲ್ಲ ಕೇಳಿಲ್ಲ ಸರ್. ಶರವಣ ಭವನ ಅಂತ ಕೇಳಿದ್ದೀರಾ? ಓ ಕೇಳಿದ್ದೀನಿ ಸರ್, ಶರವಣ ಭವನ ಕೇಳಿದ್ದೀನಿ, ಅದ್ರ ಬಗ್ಗೆ ತುಂಬಾ ಕೇಳಿದ್ದೀನಿ. ಆ ಶರವಣ ಭವನದ ಮಾಲೀಕರೇ ಈ ರಾಜಗೋಪಾಲ್. ಅವರೂ ಕೂಡ ನಿಮ್ ಹೆಂಡತಿ ಮಗ ಹೇಗೆ ಜ್ಯೋತಿಷನ್ ನಂಬ್ತಿದ್ರೋ ಆ ಜ್ಯೋತಿಷನ ನಂಬಿ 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 ತಮ್ಮ ಕೊನೆಗಾಲವನ್ನ ಅತ್ಯಂತ ದುರಂತಮಯವನ್ನಾಗಿ ಮಾಡಿಸ್ಕೊಂಡ್ಬಿಟ್ರು ಅವರು. ಫುಟ್ಪಾತ್ನಲ್ಲಿ ಈರುಳ್ಳಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಿದ್ದ ರಾಜಗೋಪಾಲ್, ಯಾರ್ದೋ ಒಬ್ಬ ಅವನ ಹತ್ರ ರೆಗ್ಯುಲರ್ ಆಗಿ ಒಬ್ರು ಯಾರೋ ಕಸ್ಟಮರ್ ಬರ್ತಿದ್ರು, ಅವನು ಜ್ಯೋತಿಷಿ. ಅವ್ರು ಹೇಳಿದ್ರು, ರಾಜಗೋಪಾಲ್ ನೀವು ಈರುಳ್ಳಿ ಎಲ್ಲ ಬಿಸ್ನೆಸ್ ಬಿಟ್ಬಿಟ್ಟು ಒಂದ್ ಸಣ್ಣದಾಗಿ ಒಂದ್ ಸ್ಟೋರ್ ಇಡ್ರಿ, ಒಂದು ಹೌಸ್ ಹೋಲ್ಡ್ ಐಟಮ್ ಸ್ಟೋರ್ ಇಡಿ. ಅವ್ರ ಮಾತನ್ನ ನಂಬಿ ಇವರು ಮುರುಗನ್ ಸ್ಟೋರ್ಸ್ ಅಂತ ಒಂದು ಅಂಗಡಿ ಇಟ್ರು. ಚೆನ್ನಾಗಿ ನಡೀತು, ತುಂಬಾ ಚೆನ್ನಾಗಿ ನಡೀತು. ಆ ಜ್ಯೋತಿಷಿ ಹೇಳಿದ್ರು, ನಿಮಗೆ ಇದಕ್ಕಿಂತ ಇನ್ನೂ ಚೆನ್ನಾಗಿ ಕೈ ಹಿಡಿಬೇಕು ಅಂತಂದ್ರೆ ನೀವು ಹೋಟ್ಲ್ ಇಡಿ, ಆ ಹೋಟ್ಲು ನಿಮ್ಮನ್ನ ಕೈ ಹಿಡಿಯುತ್ತೆ ನೋಡಿ, ನಿಮ್ಗೆ ಎಲ್ಲಿ ಎಷ್ಟು ಎತ್ತರ ತಗೊಂಡೋಗುತ್ತೆ ನೋಡಿ ಆ ಹೋಟ್ಲ್ ನಿಮ್ಮನ್ನ ಅಂತಂದ್ರು. ನಂಬಿಕೆ ಇತ್ತು ಜ್ಯೋತಿಷಿ ಮೇಲೆ, ಅವನು ಏನ್ ಹೇಳ್ದಂಗೆ ಮಾಡೋರು ರಾಜಗೋಪಾಲ್. ಸರಿ, ಒಂದು ಹೋಟ್ಲ್ ಇಟ್ರು. ಎಷ್ಟು ಪ್ರಸಿದ್ಧಿ ಆಯ್ತು, ಎಷ್ಟು ಪ್ರಸಿದ್ಧಿ ಆಯ್ತು, ಎಷ್ಟು ಜನ ಬರಕ್ ಶುರು ಮಾಡಿದ್ರು ಅಂತಂದ್ರೆ ಕೊನೆಗೆ ಇವರು ದೋಸೆ ಕಿಂಗ್ ಅಂತಾನೆ ಫೇಮಸ್ ಆಗ್ಬಿಟ್ರು. ಅಷ್ಟು ಚೆನ್ನಾಗಿ ವಿಧ ವಿಧವಾದ ದೋಸೆಗಳನ್ನ, ಹತ್ತಾರು ವಿಧದ ದೋಸೆಗಳನ್ನ ಜನಕ್ಕೆ ಸವಿಯನ್ನು ಉಣಿಸಿದ್ರು. ಜನ ಮುಗಿಬಿದ್ದು ಇವ್ರು ಹೋಟ್ಲಿಗೆ ಬರಕ್ ಶುರು ಮಾಡಿದ್ರು. ಎಷ್ಟು ಮಟ್ಟಿಗೆ ಆಯ್ತು ಕೊನೆಗೆ ಅಂತಂದ್ರೆ, ಪ್ರಪಂಚದ 25 ದೇಶಗಳಲ್ಲಿ ಅವರ ಹೋಟ್ಲುಗಳು ಬಂದವು. 122 ಹೋಟ್ಲುಗಳು ಬಂದವು ರಾಜಗೋಪಾಲ್. ಅಷ್ಟು ಎತ್ತರಕ್ಕೆ ಬೆಳೆದ್ರು. ಅವರೆಲ್ಲಾ ಹೋಟ್ಲುಗಳಲ್ಲೂ ಒಂದು ಫೋಟೋ ಕಡ್ಡಾಯವಾಗಿರ್ತಿತ್ತು. ಒಂದು ರಾಜಗೋಪಾಲ್ ಫೋಟೋ, ಅವ್ರ ಹಿಂದೆ ಅವರಿಬ್ಬರು ಮಕ್ಕಳು, ಯಂಗ್ಸ್ಟರ್ಸ್ ಅವರಿಬ್ಬರು ಮಕ್ಕಳು, ಒಂದು ಪಕ್ಕದಲ್ಲೇ ಆ ಜ್ಯೋತಿಷಿ ಫೋಟೋ. ಎಲ್ಲ 122 ಹೋಟ್ಲುಗಳಲ್ಲೂ ಆ ಫೋಟೋ ಕಡ್ಡಾಯವಾಗಿರ್ಬೇಕಿತ್ತು. ಅಷ್ಟು ನಂಬಿಕೆ ಅವ್ರ ಮೇಲೆ.
ಕೊನೆಗೆ ಒಂದಿನ, ಅಷ್ಟೊತ್ತಿಗಾಲೇ ರಾಜಗೋಪಾಲ್ 2 ಮದುವೆ ಆಗಿತ್ತು. ಅಷ್ಟೊತ್ತಿಗೆ ಮತ್ತೆ ಜ್ಯೋತಿಷ್ಯ ಸಿಕ್ಕಿದ್ರು, ಅದು ಇದು ಮಾತಾಡ್ತಾ ಮಾತಾಡ್ತಾ ಕಥೆ ಆಡ್ತಾ, ಬೇರೆ ಏನಾದ್ರು ಮಾಡ್ಬೋದಾ ನೋಡಿ, ಇನ್ನೂ ಏನಾದ್ರು ಬೆಳಿಬೋದಾ ನಾನು ಅಂತ ಹೇಳಿದ್ರು ರಾಜಗೋಪಾಲ್. ಜ್ಯೋತಿಷ್ಯ ಹೇಳಿದ್ರು, ನಿಮಗೆ ತುಂಬಾ ರಾಜಯೋಗ ಇದೆ ನಿಮಗೆ, ಬಟ್ ಒಂದು ಕೆಲಸ ನೀವು ಮಾಡ್ಬೇಕಾಗತ್ತೆ. ಏನಂದ್ರೆ, ಬಲಗೆನ್ನೆಯ ಮೇಲೆ ಮಚ್ಚೆ ಇರೋ ಒಂದು ಹೆಣ್ಣಿನ ಮತ್ತೆ ಮದುವೆ ಆದ್ರೆ ನೋಡಿ, ಈ 122 ಹೋಟ್ಲೇನು ಪ್ರಪಂಚದ ಎಲ್ಲಾ ಕಡೆ ನಿಮ್ಮ ಹೋಟ್ಲ್ನ ನೀವು ತೆರಿಬೋದು, ಅಷ್ಟರ ಮಟ್ಟಕ್ಕೆ ನೀವು ಮೇಲ್ ಬರ್ತೀರಿ ಅನ್ನೋ ಒಂದು ಆಸೆನ ಇವ್ರ ಮನಸ್ಸು ತುಂಬಿಟ್ರು ಅವರು. ಕೊನೆಗೆ ಇವ್ರಿಗೆ ಮನಸ್ಸಿನಲ್ಲಿ ಬೇರೂರ್ ಬಿಡ್ತು, ಅಯ್ಯೋ ಹೌದಲ್ವಾ, ನಮ್ಮ ಜ್ಯೋತಿಷ್ಯ ಹೇಳ್ದಂಗೆ ನಾನು ಏನಾದ್ರು ಕೇಳ್ಬಿಟ್ರೆ, ಈಗ ಆಲ್ರೆಡಿ 2 ಮದುವೆ ಆಗಿದ್ದೀನಿ, ಇನ್ನೊಂದು ಮದುವೆ ಆದ್ರೆ ಆಯ್ತು, ಈ ಬಲಗೆನ್ನೆ ಮೇಲೆ ಮಚ್ಚೆ ಇರುವಂತಹ ಹುಡುಗಿ ಹುಡುಕೋದು ಎಲ್ಲಿ ಅಂತ ಹೇಳಿ ಇವ್ರಿಗೆ ಯೋಚನೆಗೆ ಇಟ್ಕೊಂತು. ಕೊನೆಗೆ ಒಂದಿನ ಅಲ್ಲಿ ಅವನ ಹೋಟೆಲ್ ಮ್ಯಾನೇಜರ್ ಒಬ್ರು ತನ್ನ ಮಗಳನ್ನ ಕರ್ಕೊಂಡು ಆ ಹೋಟ್ಲಿಗೆ ಓನರ್ನ ಭೇಟಿ ಮಾಡೋದಕ್ಕೆ ಬಂದ್ರು ರಾಜಗೋಪಾಲ್ಗೆ. ನೋಡ್ತಾರೆ, ಅವ್ರ ಬೆಲಗೆನ್ನೆ ಮೇಲೆ ಒಂದು ಮಚ್ಚೆ ಇತ್ತು. ಅಯ್ಯೋ ರಾಮ, ಇಲ್ಲೇ ಸಿಕ್ಬಿಡ್ತಾರ ನಾ ಬಯಸಿದ್ದು, ಇನ್ ಇದಕ್ಕಿಂತ ಇನ್ನೇನು, ಮ್ಯಾನೇಜರ್ ಮಗಳು ಬೇರೆ. ಇವ್ನು ಹೇಳಿದ್ರೆ ಒಪ್ಕೊಳ್ಳದೆ ಏನ್ ಮಾಡ್ತಾನೆ ಅವನು, ಮ್ಯಾನೇಜರ್ ಮಗಳು ಈ ಹೋಟ್ಲ್ ಸರಣಿಯ ಮಾಲೀಕಳಾಗ್ತಾಳೆ ಅಂದ್ರೆ ಯಾರು ಒಪ್ಪಲ್ಲ. ಒಂದ್ ಫೈನ್ ಡೇ ಮ್ಯಾನೇಜರ್ನ ಕರೆಸಿ, ನಿನ್ ಮಗಳು ಆ ಜೀವಜ್ಯೋತಿ ಇದ್ದಾಳಲ್ಲಪ್ಪ ನಿನ್ ಮಗಳು, ಅವಳು ನಾನು ಕೊಟ್ಟು ಮದುವೆ ಮಾಡು, ಅವಳು ಈ ಹೋಟೆಲ್ ಮಾಲೀಕಳಾಗ್ತಾಳೆ, ನಾನು ಎಷ್ಟು ಕೋಟಿ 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 ಟರ್ನ್ ಓವರ್ ಆಗ್ತಿದೆ, 5,000 ಜನ ನನ್ನ ಹೋಟ್ಲ್ ಕೆಲಸ ಮಾಡ್ತಿದ್ದಾರೆ, ಮಾಲೀಕಳಾಗ್ಬೋದು ನೋಡಿ, ಇಂಥ ಒಂದು ಅವಕಾಶ ಕಳ್ಕೊಳ್ಳೋದು ಬೇಡ. ಜ್ಯೋತಿಷ್ ಹೇಳಿದಾನೆ, ಇಂಥ ಹುಡುಗಿ ಮದುವೆ ಆದ್ರೆ ನಾನು ಇನ್ನೂ 10 ಪಟ್ಟು ಮೇಲ್ ಬರ್ಬೋದು ಅಂತ ಹೇಳಿದ್ದಾನೆ. ಅವನಿಗೂ ಸ್ವಲ್ಪ ಕಸಿವಿಸಿ ಆಯ್ತು, ಇಷ್ಟು ವಯಸ್ಸಾದ ಮನುಷ್ಯನಿಗೆ, 65 ವರ್ಷ ಆಗಿದೆ ಈ ಮನುಷ್ಯನಿಗೆ, 65 ವರ್ಷದ ನನ್ನ ಮಗಳನ್ನ, 20 ವರ್ಷದ ಮಗಳನ್ನ ಕೊಡೋದು ಹೇಗೆ ಎಂದು ಮೊದಲಿಗೆ ಬಂದ್ರು. ಆದ್ರೂ ಈ ಆಸ್ತಿಯ ಆಸೆ, ದುಡ್ಡಿನ ಆಸೆ, ಮದ ಅವನನ್ನ ಸುಮ್ಮನೆ ಮಾಡ್ತು ಮ್ಯಾನೇಜರ್ಗೆ. ಮಗಳಿಗೆ ಹೇಳಿದ್ರು, ನೋಡಮ್ಮ ಈ ತರ ಒಂದು ಪ್ರಪೋಸಲ್ ಇದೆ, ಯಾಕೆ ನಿನ್ ಮದುವೆ ಮಾಡ್ಕೋಬಾರ್ದು ನಮ್ಮ ರಾಜಗೋಪಾಲ್ಗೆ. ಮಗಳು ಅಷ್ಟೊತ್ತಿಗಾಲೆ ಒಬ್ಬ ಹುಡುಗನ್ನ ಲವ್ ಮಾಡ್ತಿದ್ಲು, ಪ್ರೀತಿಸ್ತಿದ್ಲು. ಅಲ್ಲಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾನು ಮದುವೆ ಮಾಡ್ಕೊಳ್ಳಲ್ಲ, ನಾನು ಒಬ್ಬ ಹುಡುಗನ ಪ್ರೀತಿಸ್ತಿದ್ದೀನಿ, ಅವನೇ ಮದುವೆ ಮಾಡ್ಕೊಳ್ಳೋದು. ಈಗ ಒಳ್ಳೆ ಪ್ರಾಬ್ಲಮ್ ಇಟ್ಕೊಂತೀವಿ ಇವ್ರಿಗೆ. ರಾಜಗೋಪಾಲ್ಗೂ ಪ್ರಾಬ್ಲಮ್ ಆಯ್ತು, ಜೀವಜ್ಯೋತಿ ಅಪ್ಪನಿಗೂ ಪ್ರಾಬ್ಲಮ್ ಆಯ್ತು, ಹೇಗೆ ಇದನ್ನ ಸಾಲ್ವ್ ಮಾಡೋದು ಅಂತ. ಕೊನೆಗೆ ರಾಜಗೋಪಾಲ್ ಬೈಹುಕ್ಕಾರ್ ಕುರುಕ್ ಏನಾದ್ರು ಮಾಡಿ ಇವಳನ್ನ ಮದುವೆ ಆಗ್ಲೇಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ರು. ಆ ಪ್ರೀತಿಸ್ತಿದ್ನಲ್ಲ ಹುಡುಗ, ಅವನೆಂತನೋ ಪ್ರಿನ್ಸ್ ಅಂತ ಅವನೇನ್ ಹೆಸರು ಬರುತ್ತೆ, ಅವನನ್ನ ಕೊಲೆ ಮಾಡಿಸ್ಬಿಟ್ರು ರಾಜಗೋಪಾಲ್. ಅವನನ್ನು ಕೊಲೆ ಮಾಡಿಸಿ ಊಟಿಯ ಯಾವುದೋ ಒಂದು ಕಂದಕಕ್ಕೆ, ವ್ಯಾಲಿಗೆ ತಗೊಂಡೋಗಿ ಬಿಸಾಕ್ಬಿಟ್ರು. ಮಗಳು ಕಂಪ್ಲೇಂಟ್ ಕೊಟ್ಟು ಜೀವಜ್ಯೋತಿ, ನನ್ನ ಗಂಡನ್ ಕೊಲೆ ಮಾಡಿಸಿದ್ದಾರೆ ಅಂತ, ಕಾಣೆಯಾಗಿದ್ದಾರೆ ಅಂತ ಫಸ್ಟ್ ಆಯ್ತು. ಇಲ್ಲ ಇಲ್ಲ, ಇವ್ರು ಕಾಣೆಯಾಗಿಲ್ಲ, ಇವ್ರು ಕೊಲೆ ಮಾಡಿಸಿದ್ದಾರೆ ಅಂತ ಹೇಳಿ ರಾಜಗೋಪಾಲ್ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟರು. ಥರೋ ಇನ್ವೆಸ್ಟಿಗೇಷನ್ ಆಯ್ತು, ರಾಜಗೋಪಾಲ್ ತಪ್ಪಿತಸ್ಥ ಅಂತ ಗೊತ್ತಾಯ್ತು. ಇವನಿಗೆ ಜೈಲಿಗೆ ಹೋಗ್ಬೇಕಾದಂತ ಪ್ರಸಂಗ ಬಂತು. ಪ್ರೂವ್ ಆಯ್ತು ಈತನೇ ಕೊಲೆಗಾರ ಅಂತ ಹೇಳಿ. ಕೊನೆಗೆ ಈತನಿಗೆ ಮರಣದಂಡ ಶಿಕ್ಷೆ ಕೊಟ್ಟರು. ಜೀವಜ್ಯೋತಿಯ ಹಿಂದೆ ಬಿದ್ದವನು ತನ್ನ ಜೀವವನ್ನೇ ಕಳೆದುಕೊಳ್ಳುವ ಪರಿಸ್ಥಿತಿ ಬಂತು. ಕೊನೆಗೆ ಅವತ್ತು ಲಾಸ್ಟ್ ಡೇ ಅವನು ಕೋರ್ಟ್ಗೆ ಹಾಜರಾಗ್ಲೇಬೇಕಿತ್ತು. ಬಟ್ ಅಷ್ಟೊತ್ತಿಗಾಗಲೇ ಇವನು ಅತ್ಯಂತ ಜಡ್ಡಿಡ್ತೋಗ್ಬಿಟ್ಟಿದ್ದ, ರೋಗಗ್ರಸ್ತ ಆಗ್ಬಿಟ್ಟಿದ್ದ. 70 ವರ್ಷ 71 ವರ್ಷ ಆಗ್ಬಿಟ್ಟು ಅಷ್ಟೊತ್ತಿಗಾಗ್ಲೇನೆ ತುಂಬಾ ಜಡ್ಡಿಡ್ದು ಬಿಟ್ಟಿದ್ದ. ವಿತ್ ಆಕ್ಸಿಜನ್ ಒಂದು ಆಂಬುಲೆನ್ಸ್ ನಲ್ಲಿ ಬಂದು ಕೋರ್ಟ್ ಅಟೆಂಡ್ ಮಾಡಿ ಈಚೆ ಬರುವಷ್ಟರಲ್ಲಿ ರಾಜಗೋಪಾಲ್ ತೀರ್ಕೊಂಡ್ಬಿಟ್ರು. ಸೊ ಹೀಗೆ ನೀನೊಬ್ನೇ ಅಲ್ಲಪ್ಪ, ಇಂಥವ್ರು ಅನೇಕ ಜನ ಜ್ಯೋತಿಷಿಗಳನ್ನ ನಂಬಿ ತಮ್ಮ ಬದುಕನ್ನೇ ಹಾಳು ಮಾಡ್ಕೊಂಡಿರೋ ಜನ ಇದಾರ ಅಂತ ಹೇಳಿದಾಗ ಸ್ವಲ್ಪ ನಟರಾಜ್ಗೆಲ್ಲೋ ಒಂದು ಸಣ್ಣದಾಗೇನೋ ಸಮಾಧಾನ ಆದರೂ ಅವರ ಬದುಕು ಅತ್ಯಂತ ಅಸಮಾಧಾನದಲ್ಲೇ ಆ ಹಿರಿಯರ ಮನೆಯಲ್ಲಿ ಕಳೆಯುವಂತಹದ್ದು ಇವತ್ತಿನ ಈ ವೈಜ್ಞಾನಿಕ ಜಗತ್ತಿನಲ್ಲಿ ಒಂದು ದೊಡ್ಡ ದುರಂತನೇ ಸರಿ ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ನಾನು ಮಾತನಾಡ್ತೀನಿ. ನಮಸ್ಕಾರ, ಧನ್ಯವಾದಗಳು.